ದುಗ್ಗಳ್ಳಿ ಪಂಚಾಯತಿ.
ಕೊನೆಯ ದಿನದಲ್ಲಿ ನಮ್ಮ ಎಲ್ಲ ಮೆಂಬರ್ಗೂ ಕೊನೆಯ ಬೀಳ್ಕೊಡುಗೆ ಸಮಾರಂಭವನ್ನು ನಾವು ದುಗ್ಗಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಹಮ್ಮಿಕೊಂಡಿದ್ದ ದಿನ. ಇದಕ್ಕೆ ಭಾಗವಹಿಸಿದ ಮಾಜಿ ಅಧ್ಯಕ್ಷರಾದಂಥ ಶಿವನಾಗಪ್ಪನವರು, ಮತ್ತು ಚಿನ್ನಸ್ವಾಮಿ ನಾಯಕರು, ಮತ್ತು ನಮ್ಮ ಎಂ ಕೊಂಗಳಿ ಗ್ರಾಮದ ಸದಸ್ಯರಾದಂಥ ಸುಧಾಮಣಿ ಅವರು, ನಮ್ಮ ದುಗ್ಗಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ನಾಗಲಾಂಬಿಕೆ, ಮತ್ತು ನಮ್ಮ ಉಪಾಧ್ಯಕ್ಷರಾದ ಪದ್ಮಾ ಮೇಡಮ್ ಅವರು, ಎಲ್ಲ ಅಧ್ಯಕ್ಷರುಗಳು, ಗುರು ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಪ್ರತಿಯೊಬ್ಬರು ಇದಕ್ಕೆ ಭಾಗವಹಿಸಿರೋದು ನಮಗೆ ತುಂಬ ಖುಷಿಯಾಗಿದೆ. ಇನ್ನು ಮುಂದೆ ನಾವೆಲ್ಲ ಹಿಂಗೆ ಸಂಘಟನೆಯಲ್ಲಿ ಒಂದೇ ಆಗಿ ಒಂದೇ ಕುಟುಂಬದಂತೆ ನಾವು ರಾಜಕೀಯವಾಗಿ ಯಾವುದೇ ಇದ್ದರೂ ಕೂಡ ನಾವು ಹಿಂಗೆ ಹೋಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಚಿಕ್ಕ ಅವಕಾಶದಲ್ಲಿ ನನಗೇನು ನನ್ನ ಮನಸ್ಸು ಒಂದು ತೃಪ್ತಿ ಇದೆ, ಅಷ್ಟು ಒಂದು 6 ತಿಂಗಳಲ್ಲಿ ನಾನು ಕೂಡ ಮಾಡಿದ್ದೀನಿ. ಇನ್ನು ನಮ್ಮ ಮೆಂಬರ್ಗಳು ಇಲ್ಲಿ ಗಂಟ ಪ್ರತಿಯೊಂದರಲ್ಲೂ ನಮ್ಗಳಿಗೆ ಎಲ್ಲ ಅಧ್ಯಕ್ಷರುಗಳಿಗೂ, ಮೂರು ಜನ ಅಧ್ಯಕ್ಷರುಗಳಿಗೂ ಸಹಕಾರ ಕೊಟ್ಟಿದ್ದಾರೆ. ಅವ್ರನ್ನ ನಾವು ಯಾವಾಗಲೂ ಸದವಾಗಿ ಅವ್ರನ್ನ ಎಲ್ಲರಿಗೂ ಚಿರಋಣಿಯಾಗಿರ್ತೀವಿ. ಇಷ್ಟು ಜನ ಮೆಂಬರ್ಗಳಿಗೂ ಚಿರಋಣಿಯಾಗಿರ್ತೀವಿ. ಎಲ್ಲ ಮೆಂಬರ್ಗಳು ಇವತ್ತು ಈ ಒಂದು ಬೀಳ್ಕೊಡುಗೆ ಸಮಾರಂಭದಲ್ಲಿ ಲಾಸ್ಟ್ ದಿನ ನಮ್ಮ ಒಂದು ಕೈಲಾದಂಥ ಒಂದು ಕೊಡುಗೆ ಕೊಟ್ಟು, ನಮ್ಮ ನೆನಪಿನ ಕಾಣಿಕೆ ಕೊಟ್ಟು, ಇಂದು ಅವರು ನಮ್ಮ ಮನಸ್ಸಲ್ಲಿ ಯಾವಾಗಲೂ ಸದವಾಗಿ ಹಿಂಗೆ ಉಳ್ಕೋಬೇಕು. ಇವತ್ತು ಅಧಿಕಾರ ಇರ್ತದ, ನಾಳೆ ಹೋಯ್ತದ, ಪ್ರೀತಿ ವಿಶ್ವಾಸ ಯಾವಾಗಲೂ ಹಿಂಗೆ ಇರಬೇಕು ಅಂತಂತ ಈ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಕರೆಸಿ ನಿಮಗೆ ಸನ್ಮಾನ ಮಾಡಬೇಕು ಅಂತ ಕರೆಸಿದ್ವಿ. ಇನ್ನು ಕೆಲವರು ಬರೋವರು ಬಂದಿದ್ದಾರೆ. ಅದರಲ್ಲೂ ನಮ್ಮ ಶಿವನಾಗಪ್ಪನವರು ಮುಖ್ಯ ಅತಿಥಿಗಳಿಗಾಗಿ ನಾವು ಅವ್ರನ್ನು ಕರೆಸ್ಕೊಂಡಿದ್ದೀವಿ. ದಯವಿಟ್ಟು ಯಾವುದೇ ನಮ್ಮ ಕೆಲಸ ಕಾರ್ಯಗಳಲ್ಲಿ ನಾವು ಒತ್ತಡ ಇದ್ದು ಯಾವುದೋ ಒಂದು ಉಳ್ಕೊಂಡಿರೋ ಕೆಲಸ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ನಮ್ಮ ಹೊಸದಾಗಿ ನಮ್ಮ ಮೇಡಮ್ ಬಂದು ನಮ್ಮ PDO ಸಾಹೇಬರು, ಕರಿಯಪ್ಪ ಸಾಹೇಬರು ಬಂದಿದ್ದಾರೆ. ಇನ್ನು ಏನೇ ಇದ್ರೂ ಕೆಲವು ಇರೋ ಅಂಥವನ್ನ ನೀವು ದಯವಿಟ್ಟು ಅದನ್ನ ಮಾಡ್ಕೊಡ್ಬೇಕು ಅಂತ ಕೇಳ್ಕೊತಾ ಇದೀವಿ. ಆಮೇಲೆ ಅಧಿಕಾರ ನಾಳೆ 7ನೇ ತಾರೀಕು ಹೊಂಟೋಯ್ತು ಅಂದ್ಬಿಟ್ಟು ಯಾರು ಆಟ ಆಡ್ಸ್ಬಾರ್ದು ದಯವಿಟ್ಟು. ಬಸವಣ್ಣ, ನೀವು ಅಷ್ಟೇ, ಇರ್ಲಿ ಬಿಡ್ಲಿ, ನೀವು ಯಾವಾಗ್ಲೂ ಎಲ್ಲರಿಗೂ ನಾವು ಎಲ್ಲ ಮೆಂಬರ್ಗಳು ಅಂತಾನೆ ಅವಧಿ ಮುಗಿಯೋ ಗಂಟ ಪ್ರತಿಯೊಂದು ಮೆಂಬರ್ಗಳಿಗೂ ನೀವು ಕೆಲಸ ಮಾಡ್ಕೊಡ್ಬೇಕು. ಯಾಕಂತಂದ್ರೆ ಯಾರನ್ನು ಕೂಡ ನಾವು ಅಧಿಕಾರ ಹೋಯ್ತು ಅಂದ್ಬಿಟ್ಟು ಅವ್ರನ್ನ ಕಂಡಮ್ ಮಾಡಂಗಿಲ್ಲ ಅಂತ ಹೇಳಿ ಕೇಳ್ಕೊತಾ ಇದೀವಿ. ಮತ್ತೆ ನಮ್ಮ ಶಿವನಾಗಪ್ಪನವರು ಒಂದು ನಾಲ್ಕು ಮಾತಾಡ್ಬೇಕು ಅಂದ್ಬಿಟ್ಟು ಕೇಳ್ತಾ ಇದ್ದೀವಿ ನಾನು.
ಎಲ್ಲರೂ ಕೂಡ ಆಗಮಿಸಬೇಕಾಗಿತ್ತು, ಕಾರಣಾಂತರಗಳಿಂದ ಅವರು ಆಗಮಿಸಿಲ್ಲ. ಅವರೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಹಾಗೆಯೇ ನಮ್ಮ ಈ ಒಂದು ಆಡಳಿತ ಅವಧಿಯಲ್ಲಿ 5 ವರ್ಷ ಪೂರೈಸಿದ್ದೀವಿ, ಅದು ನಮಗೂ ತೃಪ್ತಿ ತಂದಿದೆ, ಏನು ಅಸಮಾಧಾನ ಏನಿಲ್ಲ. ಆ ಮೇಡಮ್ಮು ನಮ್ಮ PDO ಹೇಮಾವತಿಯವರು 2.5 ತಿಂಗಳು ನಾನು ರಜಾ ಹಾಕ್ತಾ ಇದ್ದೀನಿ ಅಧ್ಯಕ್ಷರೇ ಅಂತ ಸುಮ್ಮನೆ ಗೊಣಗ್ತಾ ಇದ್ರು. ಸುಮಾರು 3-4 ತಿಂಗಳಿಂದ ಆಟ ಆಡ್ತಾ ಇದ್ರು. ನಾನು ಸಾಮಾನ್ಯವಾಗಿ ನಂಜನಗೂಡು ತಾಲೂಕಿನ ಎಲ್ಲ ಪಂಚಾಯಿತಿಯ ಇಒಗಳು, PDOಗಳನ್ನೆಲ್ಲರನ್ನೂ ವಿಚಾರಣೆ ಮಾಡಿ ನನಗೆ ಯಾರು ಬೇಕು, ಸೂಕ್ತವಾದ ಅಭ್ಯರ್ಥಿ ಕರಿಯಪ್ಪನೇ ಅಂತೇಳಿ ನಾನೇ ಆಯ್ಕೆ ಮಾಡೋದು. ನಿಮ್ಗೊಬ್ರಿಗೂ ಗೊತ್ತಿಲ್ಲ ವಿಚಾರ. ಕರಿಯಪ್ಪನಿಗೆ ಗೊತ್ತು, ನನಗೆ ಗೊತ್ತು, ಮತ್ತೆ ನಮ್ಮ ಸೆಕ್ರೆಟರಿ ಅವ್ರಿಗೆ ಗೊತ್ತು ಅಧ್ಯಕ್ಷರೇ. ಯಾಕಂದ್ರೆ ನಮ್ಮ ಮೆಂಬರ್ಗಳಿಗೆ ಅನುಕೂಲ ಆಗಲಿ, ಯಾವನೋ ಕಾಂಚಿ ಪಿಂಚಿ ಬಂದು ಕೊನೆ ಐಟಮ್ಲಿ ಗಾಳಿಗಳು ಮಾಡ್ಕೊಂಡು ಹೋಗೋದು ಬೇಡ, ಒಳ್ಳೆ ಥರದಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ನಾವು ನಮ್ಮ ಕರಿಯಪ್ಪನವ್ರು ನೇಮಿಸಿದ್ದೀವಿ. ನಮ್ಮ ಮೇಡಮ್ನು ಅಷ್ಟೇ ಪಾಪ ಮಾಡಿದ್ರು, ಅವ್ರಿಗೇನೋ ಅವ್ರು ತೋಚಿದ್ದು ಅವ್ರು ಮಾಡಿದ್ರು. ನಮ್ಮ ಮೆಂಬರ್ಗಳು ಮಿತ್ಮೀರಿ, ಕಾನೂನು ಮಿತ್ಮೀರಿ ಮಾಡೋಂಥ ಕೆಲಸಗಳು ಹಳ್ಳಿಗಳಲ್ಲಿ ಎಲ್ರಿಗೂ ಗೊತ್ತಿರೋಂಥ ವಿಚಾರ. ಹೋದ.